ಸರ್, ಈ ಈ ಒಂದು ವೇಶ್ಯ ವಾಟಿಕೆ ನಡೆಯೋದಿರ್ಬೋದು, ಈ ರೀತಿ ಇವತ್ತಿಗೂ ನಡೀತಿದೆ. ಆದ್ರೂ ಸಮಾಜ ಮುಂದೆ ಅದನ್ನ ತೋರ್ಸ್ಕೊಳಕ್ಕೆ ಹೆಸಿಟೇಟ್ ಆಗ್ಬೋದು. ಬಟ್ ಏನೋ
ಸಮಾಜದ ಮುಂದೆ ಯಾರು ತೋರ್ಸೋಕ್ಕಾಗಲ್ಲಪ್ಪ ಇದನ್ನು.
ಹ್ಮ್ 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 ಹೌದು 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 ಹ್ಮ್
ಹೇಗೆ ತೋರ್ಸೋಕ್ಕಾಗತ್ತೆ? ಕಾನೂನು ಬಿಡುತ್ತಾ? ಅವನು ಯಾರೇ ಇರಲಿ, ಅವನು ಎಷ್ಟೇ ದೊಡ್ಡ ರಾಜಕಾರಣಿ ಇರಲಿ, ಯಾರೋ ಮಾಡಿದ ಕೊಲೆನ ಇನ್ಯಾರ ತಲೆ ಕಟ್ಬೋದು. ಆದರೆ ಅವನು ಮಾಡ್ತಾ ಇರುವಾಗ ಹತ್ಯೆ ಮಾಡ್ತಿದ್ದಾನೆ.
ಹ್ಮ್
ಅವರು ಹತ್ಯೆ ಅಂತ ಮಾಡ್ತಿಲ್ಲ, ಮಹಾಬಲಿ ನೈವೇದ್ಯ ಅಂತ ಮಾಡ್ತಿರ್ತಾರೆ.
ಹ್ಮ್ ಹೌದು ಹೌದು
ಅದನ್ನು ಕಾನೂನು ಇಲ್ಲಿ ಮನ್ನಣೆ ಇದೆ. ಅವರು ಬೀದಿ ಸೂಳೆಯರನ್ನ, ಸಾಮಾನ್ಯ ಹೆಂಗಸ್ರನ್ನ ಕೊಡೋದು ಬೀದಿ ಸೂಳೆಯರನ್ನ, ಮಕ್ಕಳನ್ನ ಭಿಕ್ಷಾ ಬೇಡ ಮಕ್ಕಳನ್ನ ಭಿಕ್ಷಾಟನೆ ಯೂಸ್ ಮಾಡ್ತಾರಲ್ಲ ಎರಡು ವರ್ಷ ಮೂರು ವರ್ಷ ತಾಯಿಂದಿರು ಅಂತ ಅಂದ್ಕೊಂಡು ಆ ಮಕ್ಕಳುಗಳನ್ನ
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಕಾಮನ್ ಆಗಿ ನಡೀತಿದೆ ಇದು. ಕಾಮನ್ ನನಗೆ ಬಂದಿರೋ ಇದರಲ್ಲಿ ಖಚಿತವಾಗಿ ಬಂದಿರೋ ಮಾಹಿತಿಯಲ್ಲಿ ಪ್ರತಿ ಅಮಾವಾಸ್ಯೆಗೆ ಕ ಹದಿನೈದು ಮಕ್ಕಳನ್ನ ಬಲಿ ಕೊಡ್ತಿದ್ದಾರೆ ಬೆಂಗಳೂರಿನಲ್ಲಿ.
ಬರೀ ಬೆಂಗಳೂರಿನಲ್ಲೇ?
ಬರೀ ಬೆಂಗಳೂರಿನಲ್ಲಿ, ಈ ದೇಶದಲ್ಲಿ ಲೆಕ್ಕ ಹಾಕೊಳ್ಳಿ.
ಓ, ನೀವು ಕರ್ನಾಟಕ ಅಲ್ಲ.
ಮಹಿಳೆಯರು ಗೊತ್ತಾಗೋ ಹಾಗೇನೆ ಒಂದು ಇಬ್ಬರು ಕೊಡ್ತಾರೆ ದೊಡ್ಡ ದೊಡ್ಡ ಲೆವೆಲಲ್ಲಿ.
ಹ್ಮ್
ಗೊತ್ತಾಗದೇ ಇರೋದು ಐಡಿಯಾ ಬರೋದೇ ಇಲ್ಲ. ಯಾಕೆಂದರೆ ಮಗು ಆದರೆ ಸ್ಮಶಾನದಲ್ಲೇ ಕೊಡ್ತಾರೆ ಸಾಮಾನ್ಯವಾಗಿ, ಅಲ್ಲೇ ಊದ್ಬಿಡ್ತಾರೆ, ಸುಟ್ಟಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಹೆಂಗಸು ಹಂಗೆ ಊರಕ್ಕಾಗಲ್ಲ, ಅದು ಇದು ಮಾಡೋಕ್ಕಾಗಲ್ಲ, ಸುಡೋಕ್ಕಾಗಲ್ಲ, ದಾರಿಲಿ ಎಸ್ದು ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಈ ಅಪರಿಚಿತ ಶವ ಪತ್ತೆ ಪತ್ತೆ ಒಂಟಿ ಮಹಿಳೆಯ ಶವ ಪತ್ತೆ ಬರ್ತಾನೆ ಇರುತ್ತೆ ಇದು.
ಹ್ಮ್ ಹೌದೌದು.
ನಾರ್ತ್ ಇಂಡಿಯಾದಲ್ಲಿ ಜಾರ್ಖಂಡ್ ಈ ತಕ ಈ ಬುಡಕಟ್ಟು ಜನಾಂಗಗಳಿರೋ ಕಡೆ ಬಹಳ ಕಾಮನ್ ಇದು.
ಹ್ಮ್
ನಾರ್ತ್ ಕರ್ನಾಟಕದ ಹುಡುಗರು ಇದನ್ನ ನೋಡ್ಬಿಟ್ಟು ಹೇಳ್ತಿದ್ದಾರೆ, ಸರ್ ನಮ್ಮಲ್ಲಿ ಏನಾದ್ರು ಹೆಂಗಸು ಅಥವಾ ಯಾರು ಅತಿ ಬಡ ಕುಟುಂಬಗಳ ಹೆಂಗಸು ಅಥವಾ ಯಾರು ಮಿಸ್ ಆಗಿಬಿಟ್ರೆ, ಕಣ್ಮರೆ ಆಗಿಬಿಟ್ರೆ, ತಪ್ಪಿಸ್ಕೊಂಡ್ಬಿಟ್ರೆ ನಮಗೆ ಗೊತ್ತು ಬಲಿ ಕೊಟ್ಟಿದ್ದಾರೆ ಅಂತ ಎಲ್ರಿಗೂ ಗೊತ್ತದು.
ಹ್ಮ್ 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 ಹ್ಮ್
ಮತ್ತು ಆ ಜೀವಗಳಿಗೆ ಬೆಲೆ ಇಲ್ಲ. ಆರ್ಥಿಕವಾಗಿ ಬಲಾಢ್ಯರ ಇಲ್ಲದೇ ಇರೋ ಜೀವಗಳಿಗೆ ಬೆಲೆ ಇಲ್ಲ.
ಹ್ಮ್
ಆಫ್ರಿಕಾ, ಲ್ಯಾಟಿನ್ ಅಮೇರಿಕಾದಲ್ಲಿ ವ್ಯಾಪಕವಾಗಿ ಕೊಡ್ತಿದ್ದಾರೆ.
ಹ್ಮ್
ಅಲ್ಲಿರೋ ರೈಟರ್ಗಳು, ಇವರು ಆ್ಯಕ್ಟಿವಿಸ್ಟ್ಗಳು ಇದು ವಿರುದ್ಧ ಮಾತನಾಡ್ತಿದ್ದಾರೆ, ಹೋರಾಡ್ತಿದ್ದಾರೆ. ಅಂದರೆ ಏನು ಹೇಳ್ತಿದ್ದಾರೆ, ಯಾರಾದರೂ ವೇಶ್ಯೆಯನ್ನು ಕರ್ಕೊಂಡೋದ್ರೆ ಅದು ಎಲ್ಲರೂ ಒಂದು ಕಡೆ ದಾಖಲಾಗಬೇಕದು, ಬೀದಿ ವೇಶ್ಯನೇ ಇರಲಿ ಅವರು ದಾಖಲಾಗಬೇಕು ಅನ್ನೋ ರೀತಿ ಕಾನೂನು ಮಾಡಿದ್ದ ನಡೀತಾ ಇದೆ.
ಹ್ಮ್ ಹ್ಮ್
ನಾವು ತೆಗೆದು ನೋಡಿ, ಇವತ್ತು ಆನ್ಲೈನ್ ತೆಗೆದು ನೋಡಿ, ರಿಚುವಲ್ ಕಿಲ್ಲಿಂಗ್ ಆಫ್ ವುಮೆನ್ ಅಂತ, prostitutes, ritual killing of prostitutes, ತುಂಬ ವಿಷಯ ಬರುತ್ತೆ.
ಹ್ಮ್ ಹ್ಮ್.